ಆಕಾಶವಾಣಿ ಭದ್ರಾವತಿ. ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಇಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ, ಶಿವಮೊಗ್ಗ. ಇಂದಿನ ಈ ಕಾರ್ಯಕ್ರಮದಲ್ಲಿ ಶಾಲಾ ಹಂತದಲ್ಲಿ ಫೌಂಡೇಶನ್ ಕೋರ್ಸ್ಗಳ ಪಾತ್ರ ಈ ಕುರಿತು ಶಿವಮೊಗ್ಗದ ಪಿಇಎಸ್ ಪಬ್ಲಿಕ್ ಶಾಲೆಯ ಉಪಪ್ರಾಂಶುಪಾಲರು ಹಾಗೂ ಗಣಿತಶಾಸ್ತ್ರ ವಿಭಾಗದ ಮುಖ್ಯಸ್ಥರಾದ ಶ್ರೀಯುತ ಎನ್ ಶಂಕರ್ ಅವರಿಂದ ಮಾಹಿತಿ ಕೇಳುವಿರಿ.
ನಮಸ್ಕಾರ. ಆಕಾಶವಾಣಿ ಭದ್ರಾವತಿ ಕೇಳುಗರಿಗೆ ಮುಂಜಾನೆಯ ಶುಭೋದಯಗಳು. ನಮ್ಮ ಪಿಎಸ್ ಪಬ್ಲಿಕ್ ಶಾಲೆಯು 1000ಕ್ಕೂ ಅಧಿಕ ವಿದ್ಯಾರ್ಥಿಗಳನ್ನು ಹೊಂದಿರುವ ಶಿವಮೊಗ್ಗ ಜಿಲ್ಲೆಯ ಒಂದು ಪ್ರತಿಷ್ಠಿತ ಸಿಬಿಎಸ್ಇ ಪಠ್ಯಕ್ರಮ ಆಧಾರಿತ ಶಾಲೆಯಾಗಿದ್ದು, ಈ ದಿನ ಪ್ರಸ್ತುತಪಡಿಸುವ ವಿಷಯ ಶಾಲಾ ಹಂತದಲ್ಲಿ ಫೌಂಡೇಶನ್ ಕೋರ್ಸ್ಗಳ ಪಾತ್ರ ಅಥವಾ ಶಾಲಾ ಹಂತದಲ್ಲಿ ಅಡಿಪಾಯದ ಶಿಕ್ಷಣ. ಅಡಿಪಾಯ ಎಂದರೆ ಒಂದು ನಾಣ್ಣುಡಿ ಹೇಳುವ ಹಾಗೆ ಒಂದು ಶಾಲೆಯನ್ನು ಕಟ್ಟಲು ಅಡಿಪಾಯ ಎಷ್ಟು ಮುಖ್ಯವೋ, ಅದೇ ರೀತಿ ಒಬ್ಬ ವಿದ್ಯಾರ್ಥಿಯು ಉತ್ತಮ ಭವಿಷ್ಯವನ್ನು ರೂಪಿಸಲು ಶೈಕ್ಷಣಿಕ ಅಡಿಪಾಯವು ಅತ್ಯಂತ ಅವಶ್ಯಕವಾಗಿದೆ. ಅಂದರೆ ಒಂದು ಅಡಿಪಾಯವು ಕಟ್ಟಡವನ್ನು ಬಲವಾಗಿ ಮತ್ತು ಸುಂದರವಾಗಿ ಹಿಡಿದಿಡುವಂತೆ ಉತ್ತಮ ಶಿಕ್ಷಣದ ಅಡಿಪಾಯವು ವಿದ್ಯಾರ್ಥಿಯ ಭವಿಷ್ಯದ ದೃಢತೆ, ಯಶಸ್ಸು, ಕೀರ್ತಿ, ಉನ್ನತಿಗೆ ಏರುವಂತೆ ಮಾಡುತ್ತದೆ. ಆದ್ದರಿಂದ ವಿದ್ಯಾರ್ಥಿಯ ವಿದ್ಯಾಭ್ಯಾಸದಲ್ಲಿ ನೀಡುವ ಮೂಲಭೂತ ಜ್ಞಾನವು ವಿದ್ಯಾರ್ಥಿಯ ಭವಿಷ್ಯದ ಉನ್ನತಿಗಾಗಿ ಅವನಿಗೆ ಅಗತ್ಯವಾದ ಆಧಾರವನ್ನು ಒದಗಿಸುತ್ತದೆ. ಒಬ್ಬ ಶಿಲ್ಪಿಯು ಒಂದು ಕಲ್ಲನ್ನು ಮೂರ್ತಿಯನ್ನಾಗಿ ರೂಪಿಸಲು ಅದಕ್ಕೆ ಹಲವು ರೀತಿಯ ಪೆಟ್ಟುಗಳನ್ನು ನೀಡುತ್ತಾನೆ. ಅದೇ ರೀತಿಯಲ್ಲಿ ಒಬ್ಬ ಶಿಕ್ಷಕನು ವಿದ್ಯಾರ್ಥಿಯನ್ನು ಉತ್ತಮ ನಾಗರಿಕನನ್ನಾಗಿ ಮಾಡಲು ವಿವಿಧ ಆಯಾಮಗಳ ಮೂಲಕ ಪರಿಶೀಲನೆ ಮಾಡಿ ಶಿಸ್ತು, ಸಂಸ್ಕಾರ, ನೈತಿಕ ಮೌಲ್ಯಗಳನ್ನು ನೀಡುತ್ತಾನೆ. ಆದ್ದರಿಂದ ಶಾಲಾ ಹಂತದಲ್ಲಿ ಕಲಿಯುವ ವಿಷಯಗಳು ವಿದ್ಯಾರ್ಥಿಗಳ ಜೀವನವನ್ನು ಮತ್ತು ಅವನ ಗುರಿಗಳು ಮತ್ತು ಉದ್ದೇಶಗಳನ್ನು ನಿರ್ವಹಿಸಲು ಸಹಾಯ ಮಾಡುತ್ತವೆ. ಆದ್ದರಿಂದ ಶಾಲಾ ಹಂತದಲ್ಲಿನ ಫೌಂಡೇಶನ್ ಕೋರ್ಸ್ಗಳ ಪಾತ್ರ ಬಹಳ ಮುಖ್ಯವಾಗಿದೆ. ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣವನ್ನು ನೀಡಲು ಆರು ಬಹುಮುಖ್ಯ ಅಡಿಪಾಯಗಳೆಂದರೆ ಅಗತ್ಯತೆಗಳು. ವಿದ್ಯಾರ್ಥಿಗಳ ಅಗತ್ಯತೆಗಳಿಗೆ ಅನುಗುಣವಾಗಿ ನಾವು ಅಡಿಪಾಯದ ಶಿಕ್ಷಣವನ್ನು ನೀಡುತ್ತಾ ಹೋದರೆ ಅವನ ಅವಶ್ಯಕತೆಗಳನ್ನು ಈಡೇರಿಸಲು ಮತ್ತು ಜೀವನದಲ್ಲಿ ಅವನು ಅಂದುಕೊಂಡಿರ್ತಕ್ಕಂಥ ಒಂದು ಹುದ್ದೆಯಲ್ಲಿ ಅಥವಾ ಹೊಂದಿಕೊಂಡಿರ್ತಕ್ಕಂಥ ಒಂದು ವಿದ್ಯಾಭ್ಯಾಸದಲ್ಲಿ ತೊಡಗಲು ಸಹಾಯವಾಗುತ್ತದೆ. ಅದೇ ರೀತಿಯಾಗಿ ಪಠ್ಯಕ್ರಮ ಮತ್ತು ಅವನು ಯಾವ ವಿಷಯದ ಶಿಕ್ಷಣವನ್ನು ಪಡೆಯಲು ಇಚ್ಛಿಸುತ್ತಾನೆ ಎಂಬ ನಿರ್ಧಾರವನ್ನು ತೆಗೆದು, ಉದಾಹರಣೆಗೆ ಹೇಳುವುದಾದರೆ ಒಬ್ಬ ವಿದ್ಯಾರ್ಥಿಯೇ ಅವನ ಅವಶ್ಯಕತೆಗಳಿಗೆ ಅನುಗುಣವಾಗಿ, ಅಂದರೆ ಯಾವ ವಿಷಯದಲ್ಲಿ ಅವನು ಹೆಚ್ಚು ಪರಿಣಿತಿಯನ್ನು ಹೊಂದಿರುತ್ತಾನೆ ಮತ್ತು ಆ ವಿದ್ಯಾರ್ಥಿಗೆ ಅನುಕೂಲವಾಗುವಂತೆ ಯಾವ ಪಠ್ಯಕ್ರಮವನ್ನು ನಾವು ರೂಪಿಸಬೇಕು ಎಂಬುದು ನಿರ್ಧಾರವನ್ನು ತೆಗೆದುಕೊಳ್ಳುವುದು ಅಡಿಪಾಯ ಶಿಕ್ಷಣದಲ್ಲಿ ಮಹತ್ವದ ಪಾತ್ರವನ್ನಾಗಿದೆ. ಅದೇ ರೀತಿ ವಿದ್ಯಾರ್ಥಿಗಳು ಆಯ್ಕೆ ಮಾಡತಕ್ಕಂಥ ಒಂದು ವಿಷಯದ ಬಗ್ಗೆ ಹೆಚ್ಚಿನ ಜ್ಞಾನವನ್ನು ನೀಡಲು ನಾವು ಯಾವ ರೀತಿ ಸನ್ನದ್ಧರಾಗಬೇಕು ಎನ್ನುವುದನ್ನು ತಿಳಿಸುತ್ತದೆ. ಮತ್ತು ಈ ಅಡಿಪಾಯದ ಶಿಕ್ಷಣವನ್ನು ನೀಡಲು ಶಿಕ್ಷಕರ ಕರ್ತವ್ಯ ಬಹಳ ಮುಖ್ಯವಾಗಿರುತ್ತದೆ. ಆದ್ದರಿಂದ ನಾವು ನೀಡ್ತಕ್ಕಂಥ ಒಂದು ಅಡಿಪಾಯದ ಶಿಕ್ಷಣವು ಯಾವ ವಿಷಯಕ್ಕೆ ಸಂಬಂಧಿಸಿದೆ, ಆ ವಿಷಯದ ಅಡಿಪಾಯದ ಬಗ್ಗೆ ಆಳವಾದ ಅಧ್ಯಯನವನ್ನು, ಜ್ಞಾನವನ್ನು ಹೊಂದಿರತಕ್ಕಂಥ ಶಿಕ್ಷಕರನ್ನು ಆಯ್ಕೆ ಮಾಡೋದು ಸಹ ಈ ಒಂದು ಶಾಲಾ ಹಂತದಲ್ಲಿ ನೀಡ್ತಕ್ಕಂಥ ಅಡಿಪಾಯ ಶಿಕ್ಷಣಕ್ಕೆ ಬಹುಮುಖ್ಯ ಪಾತ್ರವನ್ನು ವಹಿಸುತ್ತೆ. ಅದೇ ರೀತಿ ನಮ್ಮ ಸುತ್ತಮುತ್ತಲಿನ ಮೂಲ ಸೌಕರ್ಯಗಳನ್ನು ಆಧಾರವಾಗಿಟ್ಟುಕೊಂಡು ನಾವು ಅಡಿಪಾಯದ ಶಿಕ್ಷಣವನ್ನು ನೀಡ್ತಾ ಹೋಗಬೇಕು ವಿದ್ಯಾರ್ಥಿಗಳಿಗೆ. ಆದ್ದರಿಂದ ಅವರು ಒಂದು ಉನ್ನತಿಯನ್ನು ಸಾಧಿಸಲು ಮತ್ತು ಜೀವನದಲ್ಲಿ ಏನಾದರೂ ಸಾಧನೆಯನ್ನು ಮಾಡಲು ತುಂಬ ಸಹಕಾರಿಯಾಗುತ್ತದೆ. ಅದೇ ರೀತಿ ಸಹಪಾಠಿಗಳ ಆಯ್ಕೆ ಇದು ತುಂಬ ಅತಿ ಮುಖ್ಯವಾಗಿರುತ್ತದೆ. ಉದಾಹರಣೆಗೆ ಹೇಳುವುದಾದರೆ, ಒಬ್ಬ ವಿದ್ಯಾರ್ಥಿಯು ಯಾವ ಒಂದು ವಿಷಯದಲ್ಲಿ ಆಸಕ್ತಿಯನ್ನು ಹೆಚ್ಚಾಗಿ ಹೊಂದಿರುತ್ತಾನೆ. ಉದಾಹರಣೆ, ಅವನು ಇಂಜಿನಿಯರಿಂಗ್ ಪದವಿಯನ್ನು ಪಡೆಯಲು ಇಚ್ಛಿಸುತ್ತಾನೆ ಅಂದರೆ ವಿಜ್ಞಾನ ಮತ್ತು ಗಣಿತಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಹೆಚ್ಚಿನ ಅತ್ಯವಶ್ಯಕವಾದ ಜ್ಞಾನವನ್ನು ನೀಡಬೇಕು. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಸಹಪಾಠಿಗಳನ್ನು ಆಯ್ಕೆಗೆ ವಿದ್ಯಾರ್ಥಿಗಳಿಗೆ ಅವಕಾಶವನ್ನು ಮಾಡಬೇಕು. ಜ್ಞಾನವು ನಿಮ್ಮಲ್ಲಿ ಭಯವನ್ನು ಉಂಟು ಮಾಡಿದರೆ ಭಯವು ನಿಮ್ಮಲ್ಲಿ ಅಜ್ಞಾನವನ್ನು ಉಂಟು ಮಾಡುತ್ತದೆ. ಈ ಎರಡನ್ನೂ ಓಡಿಸುವ ಏಕೈಕ ಅಸ್ತ್ರವೇ ವಿದ್ಯೆ ಎಂದು ಹೇಳುವ ಹಾಗೆ ವಿದ್ಯಾರ್ಥಿಯು ಶಿಕ್ಷಣದ ಅಡಿಪಾಯದಲ್ಲಿ ಕೋರ್ಸ್ಗಳು ಏಕೆ ಬೇಕು ಅಥವಾ ಏಕೆ ಮುಖ್ಯ ಎಂದು ಹೇಳುವುದಾದರೆ, ಫೌಂಡೇಶನ್ ಶಿಕ್ಷಣವು ವಿದ್ಯಾರ್ಥಿಯ ಬೆಳವಣಿಗೆ, ವಿಕಾಸ, ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾ ಹೋಗ್ತವೆ. ಇವು ವಿದ್ಯಾರ್ಥಿಗಳನ್ನು ಕಲಿಯಲು ಪ್ರೇರೇಪಿಸಿ ಕಲಿಕಾ ಸಮುದಾಯವನ್ನು ಅಭಿವೃದ್ಧಿಪಡಿಸಲು, ಸೃಜನಾಶೀಲತೆ, ವಿಮರ್ಶಾತ್ಮಕ ಮತ್ತು ಮೂಲ ಚಿಂತಕರನ್ನಾಗಿ ರೂಪಿಸಲು ಅಡಿಪಾಯ ಶಿಕ್ಷಣದ ಮುಖ್ಯ ಗುರಿಯಾಗಿದೆ. ಅಡಿಪಾಯ ಶಿಕ್ಷಣದ ಮುಖ್ಯ ಗುರಿಗಳಲ್ಲಿ ಕೆಲವೊಂದು ಹಂತಗಳನ್ನು ಅನುಸರಿಸುವುದಾದರೆ, ಮೊದಲನೇದಾಗಿ ಮೂಲಭೂತ ಜ್ಞಾನದಲ್ಲಿ ಹಿಡಿತ. ನಿಮಗೆ ಫೌಂಡೇಶನ್ ಕೋರ್ಸ್ಗಳಲ್ಲಿ ಬೇಸಿಕ್ ನಾಲೆಡ್ಜನ್ನು ಅತಿ ಹೆಚ್ಚಾಗಿ ನಾವು ಆಧಾರವಾಗಿ ಇಟ್ಕೊಂಡ್ರೆ, ಶಾಲಾ ಹಂತದಲ್ಲಿ ಅಡಿಪಾಯದ ಶಿಕ್ಷಣವು ವಿದ್ಯಾರ್ಥಿಗಳಿಗೆ ಮೂಲಭೂತ ಜ್ಞಾನದಲ್ಲಿ ಹಿಡಿತವನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ಅಂದರೆ ಒಂದು ಗಣಿತ ವಿಷಯವನ್ನು ಮೂಲಭೂತವಾಗಿ ಕಲಿಯಲು ಬೇಸಿಕ್ ನಾಲೆಡ್ಜನ್ನು ಅತಿ ಹೆಚ್ಚು ಅವಶ್ಯಕತೆಯನ್ನು ಹೊಂದಿದ್ದರೆ, basic addition, subtraction, multiplication, division ಈ ಥರದ ಒಂದು ಜ್ಞಾನವನ್ನು ಯಥೇಚ್ಛವಾಗಿ ಅವರಿಗೆ ತಿಳಿತಾ ಹೋದಾಗ ಮುಂದಿನ ತರಗತಿಗಳಲ್ಲಿ, ಅಂದರೆ ಇಂಜಿನಿಯರಿಂಗ್ ಪದವಿಗಳಲ್ಲಿ ಮತ್ತು ಅವರು ವೈದ್ಯಕೀಯ ಶಿಕ್ಷಣದ ತರಗತಿಗಳಲ್ಲಿ ಹೆಚ್ಚಿನದಾಗಿ ಆಳವಾದ ಅಧ್ಯಯನವನ್ನು ಮಾಡಲು ಸಹಾಯಕವಾಗುತ್ತದೆ. ಆದ್ದರಿಂದ ವಿದ್ಯಾರ್ಥಿಗಳಿಗೆ ಮೂಲಭೂತ ಜ್ಞಾನದಲ್ಲಿ ಹಿಡಿತವನ್ನು ನೀಡ್ತಾ ಹೋಗಬೇಕು. ಅದಕ್ಕೋಸ್ಕರ ಒಂದು ಹೊಸ NEP ಮತ್ತು NEP 2020 and NCF 2022 ಏನು ಮಾಡಿದೆಯಪ್ಪ ಅಂದರೆ, ನಮಗೆ ಶಾಲಾ ಶಿಕ್ಷಣದ ಹಂತವನ್ನು 4 ಆಯಾಮಗಳನ್ನಾಗಿ ಮಾಡಿದೆ. 5 ವರ್ಷದ ಶಿಕ್ಷಣ, 3, 3 ಮತ್ತು 4 ವರ್ಷದ ಶಿಕ್ಷಣಗಳನ್ನಾಗಿ. 5 ವರ್ಷದ ಶಿಕ್ಷಣಗಳು ಫೌಂಡೇಶನ್ ಹಂತ ಅಂದರೆ ನಾವು ಮತ್ತೆ 3 ವರ್ಷದ ಶಿಕ್ಷಣವನ್ನು preparatory stage and also next middle stage and secondary ಸ್ಟೇಜನ್ನಾಗಿ ವಿಂಗಡಣೆಯನ್ನು ಮಾಡ್ತಾ ಹೋಗಿದ್ವಿ. ನೆಕ್ಸ್ಟ್ ಎರಡನೇದಾಗಿ ಅಭ್ಯಾಸದ ಮಹತ್ವ ಮತ್ತು ನಿರ್ವಹಣಾ ಕೌಶಲ್ಯ. ಯಾವುದೇ ಒಂದು ವಿಷಯವನ್ನು ನಾವು ಅಧ್ಯಯನ ಮಾಡುವಾಗ ಅಭ್ಯಾಸ ಮಾಡತಕ್ಕಂಥ ವಿಷಯದ ಮಹತ್ವ ಏನು ಮತ್ತು ನಾವು ಅಭ್ಯಾಸ ಮಾಡುವ ವಿಷಯದನ್ನು ಯಾವ ರೀತಿ ನಿರ್ವಹಣೆ ಮಾಡಬೇಕು ಎನ್ನೋ ಒಂದು ಜ್ಞಾನವನ್ನು ವಿದ್ಯಾರ್ಥಿಗಳಿಗೆ ರೂಢಿಸ್ತಾ ಹೋದರೆ ವಿದ್ಯಾರ್ಥಿಗಳು ಪಠ್ಯ ವಿಷಯಗಳನ್ನು ಶ್ರದ್ಧೆಯಿಂದ ಕಲಿತು ಅವುಗಳನ್ನು ನಿರ್ವಹಣೆ ಮತ್ತು ಯಾವ ರೀತಿ ಅಭಿವೃದ್ಧಿಪಡಿಸಬೇಕು ಎಂಬ ಜ್ಞಾನವನ್ನು ಹೊಂದ್ತಾ ಹೋಗ್ತಾರೆ. ನೆಕ್ಸ್ಟ್ನೇದಾಗಿ ವೈಯಕ್ತಿಕ ಶ್ರದ್ಧೆ ಮತ್ತು ಆತ್ಮವಿಶ್ವಾಸದ ಬೆಳವಣಿಗೆ. ಈ ಅಡಿಪಾಯದ ಶಿಕ್ಷಣವು ವೈಯಕ್ತಿಕ ಶ್ರದ್ಧೆ ಅಂದರೆ ಯಾವುದೇ ಒಂದು ವಿಷಯವನ್ನು ಆಳವಾಗಿ ಅಧ್ಯಯನ ಮಾಡಲು, ಆ ವಿಷಯದ ಬಗ್ಗೆ ಕುಲಂಕುಷವಾಗಿ ನಾವು ಅಭ್ಯಾಸಿಸಲು ವೈಯಕ್ತಿಕ ಶ್ರದ್ಧೆ ಮತ್ತು ಆತ್ಮವಿಶ್ವಾಸ ತುಂಬ ಅವಶ್ಯಕವಾಗಿದೆ. ಅಡಿಪಾಯ ಕೋರ್ಸ್ಗಳು ವಿದ್ಯಾರ್ಥಿಗಳ ಆತ್ಮಶ್ರದ್ಧೆ ಮತ್ತು ಶೈಕ್ಷಣಿಕ ಹಂತಗಳಲ್ಲಿ ಅವರು ಯಶಸ್ಸನ್ನು ಸಾಧಿಸಲು ನಂಬಿಕೆ ಮತ್ತು ಆತ್ಮವಿಶ್ವಾಸವನ್ನು ಹೆಚ್ಚಿಸಲು ಸಹಾಯಕಾರಿಯಾಗುತ್ತದೆ. ಉದಾಹರಣೆಗೆ ಹೇಳುವುದಾದರೆ, ವಿಜ್ಞಾನ ಪ್ರಾಜೆಕ್ಟ್ಗಳನ್ನು ಮಾಡುವುದರಿಂದ ತಂತ್ರಜ್ಞಾನದ ಜ್ಞಾನ, ವಿಚಾರಶೀಲತೆ, ರಚನಾತ್ಮಕತೆ, ತಾಂತ್ರಿಕ ನಾವೀನ್ಯತೆಯನ್ನು ಬೆಳೆಸಿಕೊಳ್ಳುತ್ತಾರೆ. ಅದೇ ರೀತಿಯಾಗಿ ತಂತ್ರಜ್ಞಾನದ ಜ್ಞಾನ ಇದು ಅತ್ಯವಶ್ಯಕವಾಗಿ ಬೇಕಾಗಿರ್ತಕ್ಕಂಥದ್ದು. ಈ ಒಂದು ಪ್ರಸ್ತುತ ಶತಮಾನಗಳಲ್ಲಿ ಅಥವಾ ಪ್ರಸ್ತುತ 2000 ನಾವು 20ನೇ ಶತಮಾನದಲ್ಲಿ ಅತ್ಯವಶ್ಯಕವಾಗಿ ಹೊಂದಬೇಕಾಗಿರ್ತಕ್ಕಂಥ ಜ್ಞಾನ ಯಾವುದಪ್ಪ ಅಂದರೆ ತಂತ್ರಜ್ಞಾನದ ಜ್ಞಾನ. ಇಂದಿನ ಡಿಜಿಟಲ್ ಯುಗದಲ್ಲಿ ಸ್ಟೆಮ್ ತಂತ್ರಜ್ಞಾನಕ್ಕೆ ಹೊಂದಿಕೊಳ್ಳೋದು ತುಂಬ ಅತ್ಯವಶ್ಯಕವಾಗಿರುತ್ತೆ. ಸ್ಟೆಮ್ ಎಂದರೆ science, technology, engineering and mathematics. ಈ ಒಂದು ವಿಷಯದ ಬಗ್ಗೆ ಆಳವಾದ ಅಧ್ಯಯನವನ್ನು ಕೈಗೊಳ್ಳುವುದರಿಂದ ನಮಗೆ ವಿದ್ಯಾರ್ಥಿಗಳಲ್ಲಿ ತಂತ್ರಜ್ಞಾನದ ಒಂದು ಜ್ಞಾನವನ್ನು ನಾವು ಹೊಂದಲಿಕ್ಕೆ ಸಹಾಯವಾಗುತ್ತೆ. ಅದೇ ರೀತಿ ರೆಸ್ಪಾನ್ಸಿಬಿಲಿಟಿ, ಸಮಾಜದಲ್ಲಿ ನಾವು ಸೋಷಿಯಲ್ ರೆಸ್ಪಾನ್ಸಿಬಿಲಿಟೀಸ್ ಮತ್ತು ಇಂಡಿವಿಜುವಲ್ ರೆಸ್ಪಾನ್ಸಿಬಿಲಿಟಿಗಳನ್ನು ನಿರ್ವಹಿಸಬೇಕಾಗುತ್ತೆ. ವಿದ್ಯಾರ್ಥಿಗಳು ಸಾಮಾಜಿಕ ಜವಾಬ್ದಾರಿಗಳನ್ನು ಮತ್ತು ವೈಯಕ್ತಿಕ ಜವಾಬ್ದಾರಿಗಳ ಮಹತ್ವವನ್ನು ಅರ್ಥ ಮಾಡಿಕೊಳ್ಳಲು ಈ ಒಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅನ್ನೋದು ತುಂಬ ಮಹತ್ವ. ಉದಾಹರಣೆಗೆ ಹೇಳೋದಾದರೆ, ಸಮಾಜಶಾಸ್ತ್ರವನ್ನು ಅಧ್ಯಯನ ಮಾಡುವುದರಿಂದ ವಿದ್ಯಾರ್ಥಿಗಳಿಗೆ ನಾಗರಿಕ ಹೊಣೆಗಾರಿಕೆಯನ್ನು ಹೆಚ್ಚಿಸಿಕೊಳ್ತಾ ಹೋಗುತ್ತೆ. ಅದೇ ರೀತಿ ಸುತ್ತಮುತ್ತಲಿನ ಪರಿಸರದಲ್ಲಿ ನಾವು ಯಾವ ರೀತಿ ವರ್ತಿಸಬೇಕು, ಸಮಾಜದಲ್ಲಿ ನಮ್ಮದೇ ಆದ ಸ್ಥಾನಗಳೇನು, ಗೌರವಗಳೇನು ಅನ್ನೋದನ್ನು ತಿಳಿಯಲಿಕ್ಕೋಸ್ಕರ ಈ ಒಂದು ರೆಸ್ಪಾನ್ಸಿಬಿಲಿಟಿಗೆ ನಾವು ಅಡಿಪಾಯ ಶಿಕ್ಷಣದ ಮಹತ್ವವನ್ನು ಅರಿತಾ ಹೋಗ್ಬೋದು. ನೆಕ್ಸ್ಟು, ವೃತ್ತಿ ನಿರ್ಧಾರಗಳಿಗೆ ಪ್ರೇರಣೆ. ಅತಿ ಹೆಚ್ಚಾಗಿ ನಾವು ಅಡಿಪಾಯ ಶಿಕ್ಷಣವನ್ನು ಮಿಡಲ್ ಸ್ಟೇಜ್ನಿಂದಲೇ ಕಾನ್ಸಂಟ್ರೇಟ್ ಮಾಡ್ತಾ ಹೋಗ್ತೀವಿ. ಮಿಡಲ್ ಸ್ಟೇಜು ಮತ್ತು ಸೆಕೆಂಡ್ರಿ ಸ್ಟೇಜ್, 6ನೇ ತರಗತಿಯಿಂದ 12ನೇ ತರಗತಿಯವರೆಗೆ ಕಲಿತಕ್ಕಂಥ ವಿಷಯಗಳ ಆಳವನ್ನು ನಾವು ಅರ್ಥ ಮಾಡ್ಕೊತ ಹೋದರೆ, ಯಾವುದೇ ಒಂದು ವಿಷಯವನ್ನು ಕಲಿತಾ ಹೋದಾಗ ಆ ವಿಷಯದ ಆಳವನ್ನು ಅಥವಾ ಆ ವಿಷಯವನ್ನು ಡೆಪ್ತಾಗಿ ನಾವು ಕಲಿಯೋದ್ರ ಮುಖಾಂತರ ವಿದ್ಯಾರ್ಥಿಗಳಿಗೆ ಯಾವುದೇ ಒಂದು ವಿಷಯದ ಕಾನ್ಸೆಪ್ಟ್ ಮೇಲೆ ಪ್ರೌಢಿಮೆಯನ್ನು ಗಳಿಸ್ಕೊಳ್ತಾ ಹೋಗ್ತಾರೆ. ಈ ವಿಷಯದ ಪ್ರೌಢಿಮೆಯನ್ನು ಗಳಿಸ್ತಾ ಹೋದಾಗ ಇವರು ವಿದ್ಯಾರ್ಥಿಗಳು ತಮ್ಮ ಬಲವಾದ ಫೌಂಡೇಶನ್ ಮೂಲಕ ಭವಿಷ್ಯವನ್ನು ರೂಪಿಸಲು ಸಹಾಯಕವಾಗುತ್ತೆ. ಭವಿಷ್ಯ ಅಂದರೆ ವೃತ್ತಿಯ ನಿರ್ಧಾರಗಳನ್ನು, ವೃತ್ತಿಯನ್ನು ಆಯ್ಕೆ ಮಾಡಲಿಕ್ಕೆ. ಉದಾಹರಣೆಗೆ ನಾವು ಇಂಜಿನಿಯರಿಂಗ್ ಮಾಡಬೇಕು ಅನ್ನೋ ವಿದ್ಯಾರ್ಥಿಗಳು ಅಥವಾ ವೈದ್ಯಕೀಯ ಶಾಸ್ತ್ರದಲ್ಲಿ MBBS ಮಾಡಬೇಕನ್ನೋ ವಿದ್ಯಾರ್ಥಿಗಳು ಏನು ಮಾಡ್ತಾರಪ್ಪ ಅಂದರೆ, ನಾವು JEE ಮತ್ತು ನೀಟ್ ಪರೀಕ್ಷೆಗಳನ್ನು ಪಾಸ್ ಮಾಡಬೇಕು. ಈ JEE neat ಪರೀಕ್ಷೆಗಳು ನಮ್ಮ ದೇಶದ ಅತ್ಯಂತ ಪ್ರತಿಷ್ಠಿತ ಪರೀಕ್ಷೆಗಳಾಗಿದ್ದು, JEE ನೀಟ್ನ ಪರೀಕ್ಷೆಗಳನ್ನು ಪಾಸಾಗಬೇಕಪ್ಪ ಅಂದರೆ ವಿಷಯದ ಆಳ ತುಂಬ ಬೇಕಾಗತ್ತೆ. ಆದ್ದರಿಂದ 6ರಿಂದ 12ನೇ ತರಗತಿಯವರೆಗೆ ವಿಷಯದ ಜ್ಞಾನವನ್ನು ನಾವು ಅತಿ ಡೀಪಾಗಿ ಅಥವಾ ಫೌಂಡೇಶನ್ಸನ್ನು ಕರೆಕ್ಟಾಗಿ ಕಲ್ತಿದ್ದೀವಪ್ಪ ಅಂದರೆ ವೃತ್ತಿ ನಿರ್ಧಾರಗಳಿಗೆ ಅತಿ ಹೆಚ್ಚು ಪ್ರೇರಣೆಯನ್ನು ನೀಡ್ತಾ ಹೋಗುತ್ತೆ. ಅದೇ ರೀತಿ ಜೀವನದ ನೈತಿಕ ಮೌಲ್ಯಗಳು, ಮೊರಾಲಿಟಿ ಆಫ್ the life, ವಿದ್ಯಾರ್ಥಿಗಳ ಜೀವನದ ನೈತಿಕ ಮೌಲ್ಯಗಳನ್ನು, ಮೊರಾಲಿಟಿಯನ್ನು ಯಾವ ರೀತಿ ಬೆಳೆಸ್ಕೋಬೇಕು ಅಂದರೆ, ಈ ಅಡಿಪಾಯ ಶಿಕ್ಷಣವು ಅವಶ್ಯಕವಾಗಿ ಹಲವಾರು ಕಾರಣಗಳಿಂದ ಬೋಧನೆಯಲ್ಲಿ ಶೈಕ್ಷಣಿಕ ಒಂದು ಅಡಿಪಾಯಗಳನ್ನು, ನೈತಿಕ ಜೀವನಗಳನ್ನು, ಅಭಿವೃದ್ಧಿಯ ಕಲಿಕಾ ಚೌಕಟ್ಟುಗಳು ಯಾವ ರೀತಿ ಇರಬೇಕು, ಅಭಿವೃದ್ಧಿಯಲ್ಲಿ ಯಾವ ರೀತಿಯಾಗಿ ಅಭಿವೃದ್ಧಿಯನ್ನು ಹೊಂದಬೇಕು, ಮತ್ತು ಸಮಾಜದಲ್ಲಿ ನಾನು ಯಾವ ರೀತಿ ವರ್ತಿಸಬೇಕು ಎನ್ನುವುದು, ಮತ್ತು ಅದೇ ರೀತಿ ಹಿರಿಯರು ಮತ್ತು ಶಿಕ್ಷಕರಿಗಾಗಿರ್ಬೋದು ಅಥವಾ ಗಣ್ಯ ವ್ಯಕ್ತಿಗಳಿಗೆ ಯಾವ ರೀತಿಯಾಗಿ ನಾನು ಬೆಲೆಯನ್ನು ಕೊಡಬೇಕು ಎನ್ನುವುದು ಒಂದು ನೈತಿಕ ಮೌಲ್ಯವನ್ನು ಸಹ ಈ ಅಡಿಪಾಯ ಶಿಕ್ಷಣವು ನೀಡುತ್ತಾ ಹೋಗುತ್ತದೆ. ಅದೇ ರೀತಿಯಾಗಿ ವೃತ್ತಿಪರತೆ ಮತ್ತು ನೈಜತೆಯನ್ನು ಜೀವನದಲ್ಲಿ ಕಲಿಸ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ನಾವು ಹೇಳುವುದಾದರೆ, ಶೈಕ್ಷಣಿಕ ಅಡಿಪಾಯವು ಬೋಧನೆಯನ್ನು ಪರಿಣಾಮಕಾರಿಯಾಗಿಸುತ್ತದೆ. ಅದರ ಜೊತೆಗೆ ಫೌಂಡೇಶನ್ನ ಒಂದು ಶಿಕ್ಷಣದ ಮಹತ್ವವನ್ನು ಹೆಚ್ಚಿಸ್ತಾ ಹೋಗುತ್ತೆ. ಶಿಕ್ಷಣವು ವಿದ್ಯಾರ್ಥಿಗಳ ಮೂಲಭೂತ ಕರ್ತವ್ಯವನ್ನಾಗಿಸಲು, ಸಮಾಜದಲ್ಲಿ ಮತ್ತು ಸಮಾಜದ ಘನತೆಯನ್ನು ಎತ್ತಿಹಿಡಿಯಲು, ರಾಷ್ಟ್ರದ ಭವಿಷ್ಯವನ್ನು ನಿರ್ಮಾಣ ಮಾಡಲು ವಿದ್ಯಾರ್ಥಿಗಳು ಅಡಿಪಾಯದ ಶಿಕ್ಷಣದ ಮಹತ್ವವನ್ನು ಅರಿಬೇಕಾಗುತ್ತೆ. ಈ ಒಂದು ವಿಷಯವನ್ನು ಪ್ರಸ್ತಾಪಿಸಲು ಅವಕಾಶ ಮಾಡಿಕೊಟ್ಟಂಥ PES ಸಂಸ್ಥೆಗೂ ಹಾಗೂ ಆಕಾಶವಾಣಿ ಭದ್ರಾವತಿ ಕೇಂದ್ರಕ್ಕೂ ಹೃತ್ಪೂರ್ವಕ ಧನ್ಯವಾದ.
ಶಾಲಾ ಹಂತದಲ್ಲಿ ಫೌಂಡೇಶನ್ ಕೋರ್ಸ್ಗಳ ಪಾತ್ರ ಈ ಕುರಿತು ಇದುವರೆಗೂ ಮಾಹಿತಿಯನ್ನು ನೀಡಿದವರು ಶಿವಮೊಗ್ಗದ PES public ಶಾಲೆಯ ಉಪಪ್ರಾಂಶುಪಾಲರು ಹಾಗೂ ಗಣಿತಶಾಸ್ತ್ರ ವಿಭಾಗದ ಮುಖ್ಯಸ್ಥರಾದ ಶ್ರೀಯುತ ಎನ್ ಶಂಕರ್ ಅವರು.
ಶಿವಮೊಗ್ಗದ PES ಕಾಲೇಜಿನಲ್ಲಿ BBA, BCom, BSc, BCA, BBA tourism and travels, BBA hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ 8147053084 ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
ಇದುವರೆಗೂ ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗ ಅವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು PES ಸಮೂಹ ಶೈಕ್ಷಣಿಕ ಸಂಸ್ಥೆ, ಶಿವಮೊಗ್ಗ. ಆತ್ಮೀಯ ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಲಭ್ಯ ಇದೆ. ಈ ಕಾರ್ಯಕ್ರಮದ ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.